ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಏನು ಇವತ್ತು ಎಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಏನಿಲ್ಲ, ಇಲ್ಲೇ ಮನೆ ಹತ್ರ ಮಗನ ಕಿವಿ ಚುಚ್ಸಕ್ಕೆ ಅಂತ ಕರ್ಕೊಂಡು ಹೋಗ್ತಿದ್ದೆ. ಮಳೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಇಲ್ಲೇ ವೇಟ್ ಮಾಡ್ತಾ ಇದ್ದೀವಿ ನಾನು ನಮ್ಮಮ್ಮ. ನನ್ನ ಮಗಳಿಗೆ ಆರು ತಿಂಗಳಿಗೆ ಹೂಮುಡಿ ಶಾಸ್ತ್ರ ಆಯಿತು. ಸೊ ಒಂಬತ್ತು ತಿಂಗಳಿಗೆ ಕಿವಿ ಚುಚ್ಸಿದ್ದು ನಮ್ಮಪ್ಪ. ಇವಾಗ ನನ್ನ ಮಗನ ಹನ್ನೊಂದು ತಿಂಗಳಿಗೆ ಹೂಮುಡಿ ಶಾಸ್ತ್ರ ಆಯಿತು. ಸೊ ಹಾಗಾಗಿ ಇವಾಗ ಕಿವಿ ಚುಚ್ಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಕಡೆ ಹೂಮುಡಿ ಶಾಸ್ತ್ರ ಆಗೋವರೆಗೂ ಕಿವಿ ಚುಚ್ಸ್ಬಾರ್ದಂತೆ, ಅದು ನಮ್ಮ ಅತ್ತೆ ಹೇಳಿದ್ದು, ನನಗೂ ಕೂಡ ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲ ಆ ರೀತಿ ಏನಿಲ್ಲ, ಮೂರು ತಿಂಗಳು, ಆರು ತಿಂಗಳು, ಒಂಬತ್ತು ತಿಂಗಳು ಬಂದೆ ಆ ಥರ ಕಿವಿ ಚುಚ್ಸ್ಬಿಡ್ತೀವಿ. ತುಂಬ ಜಾಸ್ತಿ ದಿವಸ ಬಿಡೋದು ಬೇಡ ಅಂತ ಹೇಳಿ ಹೋಗ್ತಾ ಇದ್ದೀವಿ ನಾನು ನಮ್ಮಮ್ಮ ಇಲ್ಲೇ ಮನೆ ಹತ್ರ. ತುಂಬ ಮಳೆ ಬರ್ತಾ ಇದೆ, ಅದಕ್ಕೆ ಇಲ್ಲೇ ಕುತ್ಕೊಂಡೆ ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ತೋರಿಸ್ತೀನಿ ನೋಡಿ ಹೆಂಗೆ ಬರ್ತಿದೆ ಮಳೆ ಅಂತ. ನನ್ನ ಮಗ ಮಲ್ಕೊಂಡಿದ್ದ, ಹಂಗೆ ಕರ್ಕೊಂಡು ಬಂದ್ಬಿಟ್ವಿ ನಾವು. ನೋಡಿ ಹೆಂಗ್ ಬರ್ತಾ ಇದೆ ಮಳೆ, ನಾನ್ ಸ್ಟಾಪು. ಅದು ಬೆಂಗಳೂರಲ್ಲಿ ಅದು ಯಾವಾಗ ಮಳೆ ಬರುತ್ತೆ, ಅದು ಯಾವಾಗ ಬಿಸಿಲು ಬರುತ್ತೆ ಒಂದು ಗೊತ್ತಾಗಲ್ಲ. ಇಲ್ಲೇ ಮನೆ ಪಕ್ಕದಲ್ಲೇ ಬಂದ್ವಿ, ಹೋಗೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಇವತ್ತು ಗುರುವಾರ ಒಳ್ಳೆ ದಿವಸ ಅಂತ ಇವತ್ತೇ ಚುಚ್ಸೋಣ ಅಂತ ಅನ್ಕೊಂಡಿದ್ದೀನಿ. ನಾವು ಅಪ್ಪ ಸುಮ್ಮನೆ ಡಿಲೇ ಮಾಡ್ಕೊಳ್ಳೋದು ಬೇಡ, ಇವಾಗಲೇ ಹನ್ನೊಂದು ತಿಂಗಳಾಯಿತು, ಆಮೇಲೆ ಸುಮ್ಮನೆ ಅವನಿಗೆ ನೋವಾಗುತ್ತೆ ಅಂತ ಹೇಳಿದ್ರು. ಸೊ ಹಂಗಾಗಿ
ಜ್ಯುವೆಲ್ರಿ ಶಾಪಿಗೆ ಹೋದ್ವಿ, ಆದರೆ ನಾನು ಅಂದ್ಕೊಂಡಿರೋ ಥರ ಸಿಕ್ಕಲಿಲ್ಲ ಅಲ್ಲಿ. ಸೊ ಆರ್ಡ್ರ್ ಮಾಡಿಬಿಟ್ಟು ಹೋಗಿ ಒನ್ ವೀಕ್ ಟೆನ್ ಡೇಸ್ ಅಷ್ಟರಲ್ಲಿ ಮಾಡಿಕೊಡ್ತೀವಿ, ಅಷ್ಟರಲ್ಲಿ ಇದನ್ನ ಈ ಥರ ಹಾಕೊಂಡಿರಿ ಅಂತ ಅಂದರು. ನಾನು ಯಾವ ಥರ ಹೇಳಿದ್ದೆ ಅಂತ ಅಂದ್ಬಿಟ್ಟು ನಿಮಗೆ ನೆಕ್ಸ್ಟು ವ್ಲಾಗ್ಸಲ್ಲಿ ತೋರಿಸ್ತೀನಿ ನಾನು. ಮಾಮೂಲಿ ಹುಡುಗಿರು ಹಾಕೊಂತಾರಲ್ಲ ಆ ರೀತಿ ಮಾಡ್ಸೋದಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಮಗುಂದು ಪುಟ್ ಪುಟ್ಟು ಕಿವಿ ಅಲ್ವಾ, ದೊಡ್ಡೋರಿಗಾದ್ರೆ ಬೇಗ ಸಿಕ್ಬಿಡತ್ತೆ.
ಹೊಡಿಬಾರ್ದು ಗುಂಡಪ್ಪ, ಏ ಗುಂಡಪ್ಪ ಇರಪ್ಪ. ಈ ಕಿವಿಗಳಿಗೆ ಮಾರ್ಕ್ ಇಡಕ್ಕಾಗಲ್ಲ ಕಿವಿ ಚುಚ್ಸೋವಾಗ.
ಕರೆಕ್ಟಾಗಿ ಐತೆ ನೋಡು.
ಹ್ಮ್ ನನ್ನ ಮಗನ್ಗೆ ಎಷ್ಟ್ ಸಲಿ ಮಾರ್ಕ್ ಮಾಡಿದ್ದು ಕಿವಿ. ಬಾಪ ಸಾಕು ಚುಚ್ಸೋಣ.
हाँ देखो, हाथ पकड़ इनका।
ಅಮ್ಮ ಅಮ್ಮ ಅಮ್ಮ, ಆಯ್ತಪ್ಪ ಆಯ್ತು, ಸಮಾಧಾನ ಸಮಾಧಾನ, ಆಯ್ತು ಆಯ್ತಮ್ಮ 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 ಅಮ್ಮ ಹಾಕಮ್ಮ ಹಾಕಮ್ಮ. ಒಲ್ಲಪ್ಪ ಒಲ್ಲಪ್ಪ ಒಲ್ಲಪ್ಪ.
ಸೊ ನಾನು ಗನ್ ಶೂಟ್ ಮಾಡಿಸ್ದೆ. ಇಲ್ಲ ಮಾಡಿಸಿ ಮೇಡಮ್, ಏನು ಪೇನ್ ಆಗಲ್ಲ ಅಷ್ಟು ಅಂತಂದ್ರು. ಪರವಾಗಿಲ್ಲ, ಮ್ಯಾನೇಜಬಲ್ ಆಗಿತ್ತು ಪೇನು ಅವನಿಗೆ. ಅಷ್ಟೊಂದೇನು ಅತ್ ಅಳ್ಳಿಲ್ಲ ಅವನು, ಚುಚ್ಚೋವಾಗ ಅಷ್ಟೇ ಅತ್ತಿದ್ದು. ನೆಕ್ಸ್ಟ್ ನಾನಿವಾಗ ಮಗಳಿಗೆ ಶಾಪಿಂಗ್ ಹೋಗ್ತಾ ಇದ್ದೀನಿ. ನಾನು, ನಮ್ಮಪ್ಪ, ನನ್ನ ಮಗಳು. ಇಲ್ಲೇ ನಿಯರ್ ಬೈ ಟ್ರೆಂಡ್ಸ್ ಇತ್ತು, ಹೋದ್ವಿ.
ಬಾ ಬೇಗ ಬೇಗ ಬಾ. ನೋಡಿ, ನಿಂಗೆ ಯಾವ್ದು ಬೇಕು ನೀನೇ ತಗೊಂತೀಯಾ? ಯಾವ ಥರ ಬೇಕು ನಿನಗೆ? ಯಾವ ಥರ ಬೇಕಮ್ಮ? ಬ್ಲೂ ಕಲರ್ ನೋಡಿಲ್ಲಿ, ಬಾ ನೋಡೋಣ ಬಾ. ಫ್ರಾಕ್ ಬೇಕಾ, ಪ್ಯಾಂಟ್ ಶರ್ಟ್ ಬೇಕಾ? ಹಾಂ ಸರಿ ತಗೋ ನೀನೇ.
ಯಾಕೋ ನಮಗೆ ಇಷ್ಟ ಆಗಲಿಲ್ಲ ಟ್ರೆಂಡ್ಸಲ್ಲಿ, ಅದಕ್ಕೆ ಮನೆಗೆ ವಾಪಸ್ ಹೋಗ್ತಾ ಇದ್ದೀನಿ. ಗಾಡಿ ಬೇರೆ ತಂದ್ಬಿಟ್ಟಿದ್ದೆ ನಾನು. ಚಿನ್ನಿಗೆ ಬೇರೆ ತುಂಬ ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾ ಇದ್ಲು ಗಾಡಿಲೇನೆ.
ಸೊ ಇಲ್ಲಿ ನಮ್ಮ ಮನೆ ಹತ್ರ ಟ್ರೆಂಡ್ಸಿಗೆ ಹೋಗಿದ್ವಿ ನಾವು. ಅಲ್ಲಿ ಕಲೆಕ್ಷನ್ಸೇ ಇರಲಿಲ್ಲ, ನಂಗೆ ಇಷ್ಟನೇ ಆಗಿಲ್ಲ. ನಮ್ಮ ಅಪ್ಪ ಲೈಕ್ ಮಳೆ ಬರ್ತಾ ಇದೆ, ಎಲ್ಲೋ ಒಂದು ಕಡೆ ತಗೊಂಡು ಬಾರಮ್ಮ ಬೇಗ ಅಂತ ರೇಗ್ತಾ ಇದ್ರು. ಬಟ್ ನಂಗೆ ಅಲ್ಲಿ ತಗೊಳಕ್ಕೆ ಇಷ್ಟ ಆಗಲಿಲ್ಲ, ಅದಕ್ಕೆ ಬೇರೆ ಇನ್ನೊಂದು ಕಡೆ ಹೋಗ್ತಾ ಇದ್ದೀನಿ. ನೋಡೋಣ ಅಲ್ಲೇನಾದರೂ ಕಲೆಕ್ಷನ್ಸ್ ಚೆನ್ನಾಗಿದೆಯಾ ಏನು ಅಂತ. ಸಿಕ್ಕಾಪಟ್ಟೆ ಮಳೆ ಇವತ್ತೇ ಬರಬೇಕಾ ಅನ್ನಿಸ್ತಾ ಇದೆ ನನಗೆ, ನೋಡೋಣ.
ನಡುವೆ ನನಗೆ ಆಚೆ ಗಾಡಿ ತಗೊಂಡು ಹೋಗ್ಬೇಕು ಅಂದರೆ ಭಯ, ಮಳೆ ಬಂದ್ಬಿಟ್ರೆ. ನಮ್ಮ ರೋಡೆಲ್ಲ ತುಂಬ ನೀರು ತುಂಬಿರುತ್ತೆ. ಆಲ್ಮೋಸ್ಟ್ ಒಂದು ಕೆಲವೊಂದು ಕಡೆ ಮಂಡಿ ಅಷ್ಟು ನೀರು ತುಂಬಿರುತ್ತೆ. ಯಾಕೆ ಸುಮ್ಮನೆ ರಿಸ್ಕು ಅಂತ ಹೇಳಿ ಬಸ್ಸಲ್ಲಿ ಹೊರಟ್ಬಿಡ್ತೀನಿ ಇವಾಗ. ಮಕ್ಕಳು ಬೇರೆ ನನಗೋಸ್ಕರ ವೇಟ್ ಮಾಡ್ತಿರ್ತಾರೆ, ಅದೊಂದು ತಲೆಯಲ್ಲಿದೆ ನನಗಿವಾಗ. ಸಿಕ್ಕಾಪಟ್ಟೆ ಭಯ ಆಗುತ್ತೆ ಗಾಡಿ ಎತ್ತೋದಕ್ಕೆ ಒಂದೊಂದ್ಸಲಿ ನನಗೆ. ಸೊ ಬನ್ನಿ, ಹಾಗೆ ಇನ್ನೊಂದು ಶಾಪಿಗೆ ಬಂದೆ.
ಸೊ ಮಳೆ ಅಂತೂ ಸ್ಟಾಪೇ ಆಗಿಲ್ಲ, ಬರ್ತಾನೆ ಇದೆ. ಫೈನಲಿ ಒಂದಷ್ಟು ಡೈಲಿ ವೇರ್ಸ್ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನೂ ತೊಗೊಂಡಿಲ್ಲ ನಾನು, ತೊಗೊಬೇಕು ಸ್ವಲ್ಪ ಗ್ರ್ಯಾಂಡ್ ಆಗಿರೋದು. ಇಲ್ಲಿ ಯಾವುದು ಅಂತ ಶೋರೂಮ್ಸ್ ಅಂತ ಯಾವುದು ಇಲ್ಲ ಇಲ್ಲಿ. ಸೊ ವಿಶಾಲ್ ಮಾರ್ಟಲ್ಲೇ ನೋಡ್ತೀನಿ, ಅಲ್ಲಿ ಸಿಗ್ಬೋದು. ನಂಗೆ ವಿಶಾಲ್ ಮಾರ್ಟಲ್ಲಿ ತಗೊಳಕ್ಕೆ ಇಷ್ಟ ಇಲ್ಲ ನನಗೆ, ಬಟ್ ನೋಡೋಣ, ಟ್ರೈ ಮಾಡ್ತೀನಿ. ಇವಾಗ ಟೈಮ್ ಆಗೋಗಿದೆ ನನಗೆ. ಈ ಸಲ ನಾನು ಆನ್ಲೈನಲ್ಲಿ ಬುಕ್ ಮಾಡಬೇಕಿತ್ತು, ಮಿಸ್ ಮಾಡಿಬಿಟ್ಟೆ ನಾನು. ಯಲಹಂಕದಲ್ಲೇ ತೊಗೊಬೋದಿತ್ತು, ತೊಗೊಳಕ್ಕಾಗಲಿಲ್ಲ. ಬಟ್ ನೋಡೋಣ ಯಾವ ಥರ ಸಿಗುತ್ತೆ ಅಂತ ಹೇಳಿ ತೋರಿಸ್ತೀನಿ ಫೈನಲ್ ಆಗಿ.
ಫೈನಲಿ ಒಂದಷ್ಟು ಬಟ್ಟೆಗಳನ್ನ ತಗೊಂಡೆ. ಅದಾದಮೇಲೆ ಬರ್ತಡೇ ಡೆಕೋರೇಷನ್ಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು, ಹಾಗಾಗಿ ಇನ್ನೊಂದು ಮಾರ್ಟಿಗೆ ಹೋದೆ. ಬಲೂನ್ಸು ಮತ್ತು ಮಕ್ಳಿಗೆ ಏನಾದರೂ ಸಣ್ಣದು ಒಂದು ರಿಟರ್ನ್ ಗಿಫ್ಟ್ ಆ ಥರ ಏನಾದರೂ ಕೊಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಕೆಲವೊಂದಷ್ಟು ಬಲೂನ್ಸು ಆ ಥರ ಎಲ್ಲ ತಗೊಂಡೆ.
ಫೈನಲಿ ಎಲ್ಲ ತಗೊಂಡಿದ್ದೀನಿ, ಬಟ್ ಮಳೆ ಅಂತೂ ಬರ್ತಾನೆ ಇದೆ. ಇವತ್ತೊಂಥರ ಏನೋ ಮಳೆ, ಶಾಪಿಂಗ್ ಮಾಡಂಗೆ ಒಂಥರ. ನೋಡಿ, ಬೆಳಗ್ಗೆಯಿಂದ ಬರ್ತಾನೆ ಇದೆ ಮಳೆ. ಇವತ್ತು ಬೇರೆ ಗುರುವಾರ, ನಾನೇನು ಚಿಕನ್ ಮಟನ್ ತಿನ್ನಲ್ಲ. ಕೆ ಎಫ್ ಸಿ ಇದೆ ಇಲ್ಲಿ. ಸೊ ಬೇಗ ಮನೆಗೆ ಹೋಗ್ಬೇಕು. ಫೈನಲಿ ಎಲ್ಲ ತಗೊಂಡಿದ್ದೀನಿ. ನಾಳೆ ಬೆಳಗ್ಗೆ ಏನಾದರೂ ಬೇಕಂದ್ರೆ ಬಂದು ತಗೊಬೋದು. ಒಂದು ಎಗ್ ರೋಲ್ ತಿನ್ಕೊಂಡು ಹೋಗೋಣ ಅಂತ ಹೇಳಿ ನಿಂತ್ಕೊಂಡೆ, ಬಟ್ ಮಳೆ.
ಸಿಂಪಲ್ ಆದ ಶಾಪಿಂಗ್ ವ್ಲಾಗ್ ಇದಾಗಿತ್ತು. ನಾಳೆ ನಾನು ಬರ್ತಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. Thank you, thank you so much for watching. And next day Hanuma Jayanti ಇತ್ತು ಅಲ್ವಾ, ಫ್ರೈಡೆ. ಸೊ ಹಾಗಾಗಿ ಎಲ್ಲ ಡೆಕೋರೇಷನ್ ಮಾಡಿದ್ರು. Thank you.